ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಜ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಓಂ ನಮೋ ರಾಧಪತೆ ನಮೋ ಗಣಪತೆ ನಮಃ ಪ್ರಮದಪತೆ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರವರದಮೂರ್ತಯೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರ ತಜ್ಞರು ಆಗಿರತಕ್ಕಂಥ ಶರಣ್ ಶಾಸ್ತ್ರಿ ಮಾಡ್ತಕ್ಕಂತಹ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಒಂದು ಸಂಚಿಕೆಯನ್ನು ನಾವು ಪ್ರಾರಂಭಿಸೋಣ. ತಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಸಂಚಿಕೆಯಲ್ಲಿ ನಾವು ಒಂದಿಷ್ಟು ವ್ಯಾವಹಾರಿಕ ದೃಷ್ಟಿಯಿಂದವ ಸಾಲಬಾಧೆ, ಹಣಕಾಸಿನ ತೊಂದರೆ ಈ ವಿಚಾರವಾಗಿ ಸರಳವಾಗಿ ತಾವೇ ಹೇಗೆ ಆ ಒಂದು ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು ಅಂತಕ್ಕಂಥ ವಿಚಾರವನ್ನು ಯಾವ ರೀತಿಯಾಗಿ ಸರಳವಾದ ತಂತ್ರಗಳು ಹಾಗೂ ವಿಧಾನಗಳ ಮುಖೇನವಾಗಿ ಸಾಲಬಾಧೆಯಿಂದ ಹೊರಗಡೆ ಬರ್ಬೋದು, ಹಣಕಾಸಿನ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು, ಸ್ವಲ್ಪ ನೆಮ್ಮದಿಯನ್ನು ಪಡ್ಕೊಳ್ಬೋದು, ಮತ್ತು ಜೊತೆಗೆ ಅಭಿವೃದ್ಧಿಯನ್ನು ಯಾವ ರೀತಿಯಾಗಿ ಮಾಡಿಕೊಳ್ಬೇಕು ಅಂತಕ್ಕಂಥ ವಿಚಾರದ ಒಂದು ಕುರಿತಾಗಿ ನಾನು ಏನು ಕೇಳಿದ್ರೆ, ಕಳೆದ ಸಂಚಿಕೆಯಲ್ಲಿ ವಿಪರೀತ ಸಾಲಬಾಧೆಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಸರಳ ತಂತ್ರಗಳನ್ನು ತಮ್ಮೊಡನೆ ಹಂಚಿಕೊಂಡಿದ್ದೆ. ಅಂದರೆ ಆ ತಂತ್ರಗಳನ್ನು ಮಾಡುವ ಮುಖೇನವಾಗಿ ಪರಿಹಾರ ಯಾವ ರೀತಿ ಮಾಡಿಕೊಳ್ಬೋದು ಅನ್ನೋ ವಿಚಾರವಾಗಿ. ಈಗ ಇನ್ನೊಂದು ಈ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ನಡೀತಾ ಇರತಕ್ಕಂಥ ಒಂದಿಷ್ಟು ಸಂಗತಿಗಳು. ಧರ್ಮಪತ್ನಿ ಧರ್ಮಪತಿ, ಗಂಡ ಹೆಂಡತಿ ಅಂದರೆ ಪಾರ್ವತಿ ಪರಮೇಶ್ವರ ಥರ, ಉಮಾ ಮಹೇಶ್ವರ ರೀತಿಯಾಗಿ ಜಗತ್ತಿಗೆ ಹೇಗೆ ತಂದೆ ತಾಯಿಯಾಗಿರ್ತಕ್ಕಂಥ ಪಾರ್ವತಿ ಪರಮೇಶ್ವರರು ಅವರು ಯಾವ ರೀತಿಯಾಗಿ ಜೀವನವನ್ನು ಮಾಡ್ತಾರೋ ಆ ರೀತಿಯಾಗಿ ನಾವು ಕೂಡ ಜೀವನ ನಡೆಸಬೇಕು. ಗಂಡ ಹೆಂಡತಿ ಅಂತಂದರೆ ಎರಡು ದೇಹ ಒಂದೇ ಜೀವ ಅನ್ನೋ ರೀತಿಯಲ್ಲಿ, ಒಂದೇ ನಾಣ್ಯದ ಎರಡು ಮುಖ ಅನ್ನೋ ರೀತಿಯಲ್ಲಿ ಜೀವನವನ್ನು ಮಾಡಬೇಕು. ಗಂಡನ ಸುಖ ದುಃಖ ನೋವು ನಲಿವು ಸಂತೋಷ, ಹಾಗೆ ಹೆಂಡತಿಯ ಸುಖ ದುಃಖ ನೋವು ನಲಿವು ಸಂತೋಷ, ಪರಸ್ಪರ ಸಾಮರಸ್ಯ, ಪರಸ್ಪರ ಹೊಂದಾಣಿಕೆ, ಪ್ರತಿಯೊಬ್ಬರು ಒಬ್ರಿಗೊಬ್ಬರು ಗೌರವ ಕೊಡ್ತಕ್ಕಂಥದ್ದು, ಗಂಡ ಹೆಂಡತಿಗೆ, ಹೆಂಡತಿ ಗಂಡನಿಗೆ. ಈ ರೀತಿಯಾಗಿದ್ದಾಗ ಏನಾಗುತ್ತೆ ಕೇಳೋದು, ಸಂಸಾರದಲ್ಲಿ ಸುಖ ಅಂತಕ್ಕಂಥದ್ದು ಮತ್ತು ಆ ಒಂದು ದಾಂಪತ್ಯ ಜೀವನ ಹೆಚ್ಚಿನ ದಿನಗಳ, ಬಹುತೇಕ ದಿನಗಳ ಕಾಲ ಉಳಿಲಿಕ್ಕೆ ಸಾಧ್ಯ ಅಂತ, ಮತ್ತು ಆ ಒಂದು ಹೊಂದಾಣಿಕೆಯಿಂದಾಗಿ ಜೀವನವನ್ನು ಸುಗಮವಾಗಿ ಕಳೀಲಿಕ್ಕೆ ಸಾಧ್ಯ ಅಂತ ಹೇಳಿ ಹೇಳ್ತೀವಿ. ಸದ್ಯದ ಪರಿಸ್ಥಿತಿಯಲ್ಲಿ ಇದನ್ನ ಕಂಡ್ಕೊಳ್ತಕ್ಕಂಥ ಪರಿಸ್ಥಿತಿ ನಮ್ಮ ಒಂದು ಜನ್ರೇಷನ್ನಿಗೆ ಸ್ವಲ್ಪ ಕಡಿಮೆ. ಯಾಕಂದರೆ ಚಿಕ್ಕ ಪುಟ್ಟ ವಿಚಾರಗಳು ಸಹಿತ ಗಂಡನ ಮೇಲೆ ರೇಗ್ತಕ್ಕಂಥದ್ದು ಅಥವಾ ಹೆಂಡತಿ ಮೇಲೆ ರೇಗ್ತಕ್ಕಂಥದ್ದು, ಕೆಲವೊಂದಿಷ್ಟು ದುಷ್ಟ ಹವ್ಯಾಸಗಳನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ಮತ್ತೆಗೆ ಪರಸ್ತ್ರೀ ವ್ಯಾಮೋಹ, ಮನೆಯಲ್ಲಿ ಹೆಂಡತಿ ಇದ್ರೂ ಕೂಡ ಪರಸ್ತ್ರೀಯರನ್ನು ನೋಡ್ತಕ್ಕಂಥದ್ದು, ಅಥವಾ ಮನೆಯಲ್ಲಿ ಗಂಡ ಇದ್ರೂ ಕೂಡ ಪರಪುರುಷ ವ್ಯಾಮೋಹ, ಮನೆಯಲ್ಲಿ ಒಬ್ಬರಿದ್ರೂ ಕೂಡ ಮತ್ತೊಬ್ಬರ ಬಗ್ಗೆ ಆಸೆ, ಲೋಭ, ಮೋಹ, ಇವೆಲ್ಲವೂ ಕೂಡ ಈಗಿಂದ ಸ್ವಲ್ಪ ಈಗಿನ ಜನ್ರೇಷನ್ಲಿ ಹೆಚ್ಚಿಗೆ ಇರ್ತಕ್ಕಂಥದ್ದು. ಅಂದರೆ ಗಂಡ ಹೆಂಡತಿ ಅಂತಕ್ಕಂಥ ಒಂದು ಪದದ ಅರ್ಥವನ್ನೇ ನಾವೇನು ಮಾಡಿದ್ವಿ ಕೇಳಿದ್ರೆ ಬದಲಾವಣೆ ಮಾಡ್ತಾ ಇದ್ದೀವಿ. ಬರೀ ಮೂರು ಗಂಟನ್ನು ಹಾಕ್ಸ್ಕೊಂಡ ಮಾತ್ರಕ್ಕೆ ನಾನು ಯಾಕೆ ಅವ್ರ ಮಾತನ್ನು ಕೇಳಬೇಕು ಅಥವಾ ನಾನು ಯಾಕೆ ಅವರಿಗೆ ತಲೆಬಾಗಿ ನಡಿಬೇಕು ಅಂತಕ್ಕಂಥ ಸ್ತ್ರೀಯರ ಒಂದು ವ್ಯಕ್ತಿತ್ವ ವಿಚಾರದ. ಮತ್ತು ಗಂಡನೂ ಕೂಡ ಕೆಲಸ ಮಾಡ್ತಾರೆ, ಅವರು ಒಂದು ಲಕ್ಷ ಎರಡು ಲಕ್ಷ ಸಂಪಾದನೆ ಮಾಡ್ತಾರೆ, ನಾನೂ ಕೂಡ ಒಂದು ಎರಡು ಲಕ್ಷ ಮೂರು ಲಕ್ಷ ಸಂಪಾದನೆ ಮಾಡ್ತೀನಿ, ಮತ್ತು ನನಗೂ ಅವ್ರಿಗೂ ಏನಕ್ಕೆ ಹೆಚ್ಚು ಕಡಿಮೆ ಆಗ್ತಕ್ಕ, ನಾನು ಕೂಡ ಸರಿ ಸಮಾನ ಅಂತಕ್ಕಂಥ ಭಾವನೆ. ಅಂದರೆ ನಾನು ಯಾವುದ್ರಲ್ಲಿ ಕಡಿಮೆ, ನಾನು ಸಂಪಾದನೆ ಮಾಡ್ತೀನಿ, ನಾನು ಸಂಸಾರವನ್ನು ತೂಸ್ಕೊಂಡು ಹೋಗ್ತೀನಿ, ನಾನು ಮಕ್ಕಳ ಎಜುಕೇಷನಿಗೆ ಹಣವನ್ನು ಕೊಡ್ತೀನಿ, ನಾನು ಕೂಡ ಮನೆ ನಡ್ಸ್ಕೊಂಡು ಹೋಗ್ತೀನಿ. ಈ ರೀತಿಯಾದಂತಹ ಒಂದಿಷ್ಟು ಏನು ಕೇಳಿದ್ರೆ ಮನಸ್ತಾಪಗಳು. ಅಥವಾ ಗಂಡ ಮಾತ್ರ ದುಡಿತಾ ಇದ್ದು ಹೆಂಡತಿ ಮನೇಲಿದ್ದರೆ, ಹೌಸ್ ವೈಫ್ ಆಗಿದ್ದರೆ ಅಲ್ಲಿ ಒಂಥರ ಸಮಸ್ಯೆಗಳು. ಇಬ್ಬರು ಗಂಡ ಹೆಂಡತಿ ದುಡಿತಾ ಇದ್ದರೆ ಒಂಥರ ಸಮಸ್ಯೆ, ನಾನು ನಾನು ಅಂತಕ್ಕಂಥ ಅಹಂಕಾರ. ಒಬ್ಬರೇ ದುಡಿತಾ ಇದ್ದರೆ ಒಂಥರ ಸಮಸ್ಯೆ, ನಾನೇ ದುಡಿತೀನಿ ಅಂತಕ್ಕಂಥ ಅಹಂಕಾರ. ಈ ಎಲ್ಲ ವಿಚಾರಗಳು ಜೊತೆಗೆ ಏನು ಕೇಳಿದ್ರೆ ಮುಂದುವರೆದಿರ್ತಕ್ಕಂಥ ಟೆಕ್ನಾಲಜಿ, ಹ್ಮ್ ಇದೆಲ್ಲವೂ ಕೂಡ ನಮ್ಮ ಒಂದು ಸಂಸ್ಕಾರವನ್ನು ಸಂಸ್ಕೃತಿಯನ್ನು ಕಳೆದು ಹಾಕ್ತಕ್ಕಂಥದ್ದು. ಹೆಣ್ಮಕ್ಳಲ್ಲಿ ಗಂಡ ಅಂತಕ್ಕಂಥ ಭಾವನೆ ಹೇಗೆ, ಅಥವಾ ಹೆಂಡತಿ ಅಂದ್ರೆ ಏನು ಅಂತಕ್ಕಂಥ ಭಾವನೆ ಗಂಡನಿಗೆ ಸರಿಯಾಗಿ ಅರ್ಥನೇ ಆಗ್ತಿಲ್ಲ.
ಈಗ ಬೇರೆ ಯಾವುದೋ ಮನೆಯಿಂದ ನಮ್ಮ ಮನೆಗೆ ಒಂದು ಒಂದು ಹೆಣ್ಣು ಮಗು ಬರುತ್ತೆ ಅಂತಂದರೆ ಅಷ್ಟು ಜವಾಬ್ದಾರಿ ಕೂಡ ನಮ್ಮದಾಗಿರ್ತಕ್ಕಂಥದ್ದು. ಅವರ ಒಂದು ಒಳ್ಳೆಯದು ಕೆಟ್ಟದ್ದು, ಅವರು ತೊಂದರೆ ಆದರೆ, ಸಂಕಟ ಆದರೆ, ದುಃಖ ಆದರೆ, ಅಥವಾ ಏನಾರು ಅವರಿಗೆ ಒಳ್ಳೆಯದಾದರೆ, ಎಲ್ಲ ವಿಚಾರದಲ್ಲೂ ಕೂಡ ಗಂಡ ಆಗಿರ್ತಕ್ಕಂಥವನು ಏನು ಮಾಡ್ಬೇಕು ಹೇಳಿದ್ರೆ ಅವ್ರ ಜೊತೆಗೆ ನಿಲ್ತಕ್ಕಂಥದ್ದು. ಅದೇ ರೀತಿಯಾಗಿ ಹೆಂಡತಿಯೂ ಕೂಡ ಗಂಡನಿಗೆ ಏನಾದ್ರು ಸಮಸ್ಯೆ ಆದರೆ, ಮಾಡ್ತಕ್ಕಂಥ ವ್ಯವಹಾರದಲ್ಲಿ, ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ತೊಂದರೆ ಆದರೆ ಹೆಂಡತಿ ಕೂಡ ಗಂಡನ ಒಂದು ಜೊತೆಗೆ ನಿಲ್ತಕ್ಕಂಥದ್ದು ಅವಳ ಕರ್ತವ್ಯ ಆಗಿರುತ್ತೆ. ಆದರೆ ಈಗಿನ ಜನ್ರೇಷನಲ್ಲಿ ನಾನು ನಾನು ಅಂತಕ್ಕಂಥ ಅಹಂಕಾರದಿಂದ ಎಷ್ಟೋ ಒಂದು ದಾಂಪತ್ಯ ಜೀವನಗಳು ಹಾಳಾಗ್ತಾ ಇರ್ತಕ್ಕಂಥದ್ದು. ಡಿವೋರ್ಸ್ ಅಂತಕ್ಕಂತಹ ಒಂದು ಏನು ವಿಚಾರ ಏನಿದೆ ಅದು ಯಥೇಚ್ಛವಾಗಿ ಕಂಡು ಬರ್ತಾ ಇದೆ. ಎಲ್ಲಿ ನೋಡಿದ್ರು ಕೂಡ ಏನಾಗ್ತಿದೆ ಕೇಳಿದ್ರೆ, ಮದುವೆ ಆಗಿ ಮೂರು ತಿಂಗಳಾಗಿತ್ತು, ಗಂಡನನ್ನು ಬಿಟ್ಟು ಹೆಂಡತಿ ಏನು ಮಾಡ್ತಾರೆ, ಹೆಣ್ಣು ಮಗಳು ಏನು ಮಾಡ್ತಾರೆ, ತವ್ರ ಮನೆ ಸೇರ್ಕೊಳ್ತಕ್ಕಂಥದ್ದು. ಜೊತೆಗೆ ಮದುವೆ ಆಗಿ ಒಂದು ವರ್ಷ ಆಗಿತ್ತು, ಗಂಡ ಹೆಂಡತಿನ ಬಿಡ್ತಕ್ಕಂಥದ್ದು. ಇದಕ್ಕೆ ಬೇರೆ ಬೇರೆ ಕಾರಣ ಉಂಟು. ಇನ್ನು ಒಂದು ಅನ್ಯೋನ್ಯತಾ ಭಾವ, ನಾನು ಹೇಳಿದಾಗೆ ಪರಸ್ಪರ ಹೊಂದಾಣಿಕೆ ಇಲ್ಲದೆ ಇರತಕ್ಕಂಥದ್ದು, ಪರಸ್ತ್ರೀ ವ್ಯಾಮೋಹ ಅಥವಾ ಪರಪುರುಷ ವ್ಯಾಮೋಹ, ಬೇರೆ ಹೆಣ್ಮಕ್ಳ ಬಗ್ಗೆ ಆಸಕ್ತಿ, ಈ ಎಲ್ಲವನ್ನು ಏನು ಕೇಳಿದ್ರೆ ಈಗಿನ ಜನ್ರೇಷನ್ ಸ್ವಲ್ಪ ಮೈಗೂಡಿಸ್ಕೊಳ್ತಾ ಇರ್ತಾರೆ, ಅಂದರೆ ಅಭ್ಯಾಸ ಮಾಡ್ಕೊಳ್ತಾ ಇರ್ತಕ್ಕ. ಇದು ಯಾವುದು ಕೂಡ ಒಳ್ಳೇದಲ್ಲ. ಹಾಗಾದರೆ ಈ ರೀತಿಯ ಸಮಸ್ಯೆಗಳಿಗೆ ನಾವು ಏನೇನು ಮಾಡ್ಬೋದು ಅಂತಕ್ಕಂಥ ವಿಚಾರವನ್ನು ನೋಡಿದಾಗ, ಗಂಡ ಹೆಂಡತಿ ಮಧ್ಯೆ ಪರಸ್ಪರ ಹೊಂದಾಣಿಕೆ ಇರಬೇಕು, ಒಳ್ಳೆಯ ಸಾಮರಸ್ಯ ಜೀವನ ಇರಬೇಕು, ದಾಂಪತ್ಯ ಜೀವನ ಏನಾಗಿರಬೇಕು, ಸುಗಮವಾಗಿರಬೇಕು. ದಾಂಪತ್ಯ ಅಂತಕ್ಕಂಥದ್ದು ತುಂಬ ಅನುಕೂಲಕರವಾದ ರೀತಿಯಲ್ಲಿ. ಮತ್ತೇನು ಕೇಳಿದ್ರೆ ಹೊಂದಾಣಿಕೆಯಿಂದ ಇಬ್ಬರು ಕೂಡ ಜೀವನವನ್ನು ಮಾಡಬೇಕು ಅಂತಂದರೆ ಗಂಡ ಹೆಂಡತಿ ಮಧ್ಯೆ ಪರಸ್ಪರ ಪ್ರೀತಿ, ವಿಶ್ವಾಸ, ಕಾಳಜಿ, ನಂಬಿಕೆ, ಒಬ್ಬರ ಬಗ್ಗೆ ಒಬ್ಬರಿಗೆ ಗೌರವ, ಒಬ್ಬರ ಬಗ್ಗೆ ಒಬ್ಬರಿಗೆ ನಂಬಿಕೆ, ಇವೆಲ್ಲವೂ ಕೂಡ ಇರಬೇಕಾಗತ್ತೆ. ಎಷ್ಟೇ ಹಣ ಸಂಪಾದನೆ ಮಾಡಿದರೂ ಕೂಡ ನಾವು ಊಟ ಮಾಡೋದು ಒಂದೇ ಹಿಡಿಯನ್ನ ಅಲ್ವಾ? ಹಾಗಾಗಿ ಆ ಪರಸ್ಪರ ಹೊಂದಾಣಿಕೆಯನ್ನು ಯಾವ ರೀತಿಯಾಗಿ ತರ್ಬೋದು ಅಂತಕ್ಕಂಥ ವಿಚಾರ ನೋಡಿದ, ಒಂದು ಒಬ್ಬರಿಗೆ ಒಬ್ಬರು ಗೌರವ ಕೊಡ್ತಕ್ಕಂಥ, ಪರಸ್ಪರ ಗೌರವ, ಪರಸ್ಪರ ಪ್ರೀತಿ. ಜೊತೆಗೆ ಏನು ಕೇಳಿದ್ರೆ ನಾನು ಹೆಚ್ಚು ನೀನು ಹೆಚ್ಚು ಅಂತಕ್ಕಂಥ ಮನೋಭಾವನೆ ಇರಬಾರ್ದು. ಜೊತೆಗೆ ಏನೇ ಒಂದು ಸಮಸ್ಯೆ ಬಂದರೂ ಕೂಡ ಇಬ್ಬರು ಕೂಡ ಅದನ್ನು ಎದುರಿಸ್ತಕ್ಕಂಥದ್ದು. ಇದಿಷ್ಟು ಗುಣಗಳನ್ನು ನಾವು ಕಲ್ತ್ಕೊಳ್ಬೇಕಾಗಿದೆ. ಇಷ್ಟೆಲ್ಲ ಇದ್ರೂ ಕೂಡ ಇವತ್ತಿನ ಒಂದು ಜನ್ರೇಷನಲ್ಲಿ ಡಿವೋರ್ಸ್ ಅಂತಕ್ಕಂಥ ಕೇಸುಗಳು ಅಥವಾ ಪರಪುರುಷ ವ್ಯಾಮೋಹ ಅಂತ ಹೇಳದೆ ಬೇರೆ ಗಂಡು ಮಕ್ಕಳ ಬಗ್ಗೆ ಸ್ತ್ರೀಯರಿಗೆ ವ್ಯಾಮೋಹ ಬೇರೆ ಬೇರೆ ವಿಚಾರಕ್ಕಿರುತ್ತೆ, ಹಣದ ವಿಚಾರ ಬೇರೆ ಬೇರೆ ಸಂಸಾರ ವಿಚಾರ ಇರುತ್ತೆ, ಅಥವಾ ಪರಪುರುಷನ ಬಗ್ಗೆ ಅಥವಾ ಪರಸ್ತ್ರೀ ಬಗ್ಗೆ ವ್ಯಾಮೋಹ, ಬೇರೆ ಹೆಂಡತಿ ಇದ್ರೂ ಕೂಡ ಬೇರೆ ಒಂದು ಹೆಣ್ಮಕ್ಳು ನೋಡ್ತಕ್ಕಂಥದ್ದು. ಹಾಂ, ನಾವೇನು ಹೇಳ್ತೀವಿ ಕೇಳಿದ್ರೆ ಕೆಲವೊಂದಿಷ್ಟು ಅನೈತಿಕ ಸಂಬಂಧಗಳನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ಹೆಂಡತಿ ಇದ್ರೂ ಕೂಡ ಅಥವಾ ಗಂಡ ಇದ್ರೂ ಕೂಡ, ಇವೆಲ್ಲವೂ ಕೂಡ ಏನು ಕೇಳಿದ್ರೆ ಸಮಾಜಕ್ಕೆ ನಾವು ಕೊಡ್ತಕ್ಕಂತಹ ಕೊಡುಗೆ ಅಲ್ಲ, ಗೊತ್ತಾಯ್ತಾ? ಸಮಾಜಕ್ಕೆ ನಾವು ಕೊಡ್ತಕ್ಕಂತಹ ವ್ಯತಿರಿಕ್ತವಾದಂತಹ ಕೆಲವೊಂದಿಷ್ಟು ವಿಚಾರಗಳು. ಇದನ್ನು ನೋಡೇ ಈಗಿನ ಜನ್ರೇಷನ್ ಏನು ಮಾಡುತ್ತೆ ಕೇಳಿದ್ರೆ, ಗಂಡ ಹೆಂಡತಿ ಅಂತಕ್ಕಂಥ ಬಾಂಧವ್ಯವನ್ನು ಅತ್ಯಂತ ಕ್ಷೀಣವಾಗಿ ಕಾಣ್ತಾ ಇರತಕ್ಕಂಥ, ತುಚ್ಛವಾಗಿ ಕಾಣ್ತಾ ಇರತಕ್ಕಂಥದ್ದು. ತುಂಬ ಅರ್ಥ ಉಂಟು ನೋಡಿ. ಜಗತ್ತಿಗೆ ತಂದೆ ತಾಯಿಗಿರ್ತಕ್ಕಂಥ ಪಾರ್ವತಿ ಪರಮೇಶ್ವರರಿಗೆ ನಾವು ಒಂದು ಒಂದು ಗಂಡನ್ನ ಒಂದು ಹೆಂಡತಿಯನ್ನ ಹೋಲಿಸ್ತೇವೆ ಅಂದ್ರೆ, ಒಂದು ಗಂಡ ಹೆಂಡತಿಯನ್ನು ಹೋಲಿಸ್ತೇವೆ ಅಂದ್ರೆ ನಾವು ಹೇಗೆ ಬದುಕಬೇಕು ಅಲ್ವಾ? ಮತ್ತೆ ಮೂರು ಗಂಟು ಹಾಕಿರ್ತೇವೆ, ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚ ರಾಮೇ ಅಂತ ಹೇಳ್ತೀವಿ. ಗಂಡನ ಒಂದು ಧರ್ಮದ ಹಾದಿಯಲ್ಲಿ ನಾನು ನಡಿತೀನಿ, ಅರ್ಥ ಅಂತಂದ್ರೆ ವ್ಯವಹಾರದಲ್ಲಿ ಜೊತೆಗೆ ಇರ್ತೀನಿ, ಕಾಮೇಚ ಅಂದ್ರೆ ಸಂಸಾರ ಸುಖದಲ್ಲಿ ಭಾಗಿಯಾಗ್ತೀನಿ ಅಲ್ವಾ, ಎಲ್ಲರ ಜೊತೆಗೂ ನಾನು ಇರ್ತೀನಿ ಅಂದ ಮೇಲೆ ಅಂತಹ ಒಂದು ಅರ್ಥಗರ್ಭಿತವಾದಂತಹ ಸನಾತನ ಧರ್ಮ ಸಂಸ್ಕೃತಿಯಲ್ಲಿ ಹುಟ್ಟಿ ಆ ರೀತಿಯಾಗಿ ಶಾಸ್ತ್ರೋಕ್ತವಾಗಿ ಕಲ್ಯಾಣವನ್ನಾದ ಮೇಲೂ ವಿವಾಹವನ್ನಾದ ಮೇಲೂ ಸಹಿತ ಈ ರೀತಿಯಾದಂತಹ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು, ಡಿವೋರ್ಸ್ ಅಂತಕ್ಕಂಥ ಮಾತು ಇವೆಲ್ಲ ಯಾಕೆ ಹೆಚ್ಚಾಗ್ತಿದೆ ಕೇಳಿದ್ರೆ, ನಮ್ಮ ಜನ್ರೇಷನ್ ಇರ್ತಕ್ಕಂಥ ಅತಿಯಾದಂಥ ಬುದ್ಧಿವಂತಿಕೆ ಮತ್ತು ಎಷ್ಟು ಇರಬೇಕಿತ್ತೋ ಅಷ್ಟು ತಿಳುವಳಿಕೆ. ಅಂದರೆ ಸಂಸಾರ ಅಂದರೆ ಏನು, ಗಂಡ ಹೆಂಡತಿ ಅಂದರೆ ಏನು ಅಂತಕ್ಕಂಥ ತಿಳುವಳಿಕೆ ಕಡಿಮೆ ಆಗಿರೋದಕ್ಕೇ ಈ ರೀತಿ ಸಮಸ್ಯೆಗಳು ಉಂಟಾಗ್ತಿರ್ತಕ್ಕಂಥದ್ದು. ಅದರಲ್ಲಿ ಒಂದು ಏನು ಕೇಳಿದ್ರೆ ಹಣದ ಒಂದು ವ್ಯಾಮೋಹ ಅಲ್ವಾ. ಹೆಚ್ಚಿಗೆ ಹಣ ಸಂಪಾದನೆ ಮಾಡಿ, ಹೆಚ್ಚಿಗೆ ಬೇಗ ಶ್ರೀಮಂತರಾಗ್ಬಿಡ್ಬೇಕು, ಬೇಗ ಒಂದು ಮನೆ ಕಟ್ಬಿಡ್ಬೇಕು, ಬೇಗ ಒಂದು ಕಾರ್ ತೊಗೊಂಡ್ಬಿಡ್ಬೇಕು ಅಂತಕ್ಕಂಥ ಮನೋಭಾವನೆ. ಈ ಎಲ್ಲ ರೀತಿಯಿಂದ ವಿಚಾರಗಳಿಂದ ಮನುಷ್ಯ ಡಿಪ್ರೆಷನ್ ಒಳಗಾಗ್ತಾನೆ. ಹೆಂಡತಿ ಗಂಡ ಅಂತಕ್ಕಂಥ ಆ ಸಂಬಂಧದ ಬಗ್ಗೆ ಏನು ಮಾಡ್ತಾನೆ, ಒಲವನ್ನು ಕಳ್ಕೊಳ್ತಾ ಹೋಗ್ತಾನೆ, ಅಥವಾ ಬೇರೆ ಬೇರೆ ಹವ್ಯಾಸಗಳನ್ನ ಬೆಳೆಸ್ಕೊಳ್ತಾನೆ. ಹಾಂ, ಮದ್ಯಪಾನ ಮಾಡ್ತಕ್ಕಂಥದ್ದು, ಧೂಮಪಾನ ಮಾಡ್ತಕ್ಕಂಥದ್ದು, ಡಿಪ್ರೆಷನ್ ಒಳಗಾಗ್ತಕ್ಕಂಥದ್ದು, ಆ ಮುಖೇನವಾಗಿ ಗಂಡ ಹೆಂಡತಿ ಒಂದು ಸಂಬಂಧ ಹಾಳಾಗ್ತಕ್ಕಂಥದ್ದು, ಬೇರೆ ಬೇರೆ ವಿಚಾರಗಳಿಂದ. ಇದಕ್ಕೆ ಏನು ಕೇಳಿದ್ರೆ, ಈ ರೀತಿ ಆದಾಗ ಏನಾಗುತ್ತೆ ಕೇಳಿದ್ರೆ, ಎಷ್ಟೋ ಜನ ಹೆಣ್ಮಕ್ಳು ತುಂಬ ಕಷ್ಟಗಳನ್ನು ಅನುಭವಿಸ್ತಾರೆ. ಮನೆಯಲ್ಲಿ ಎಲ್ಲವೂ ಸರಿ ಇದ್ದು ಸಹಿತ ನಮ್ಮ ಗಂಡ ಏನು ಮಾಡ್ತಾರೆ ಕೇಳಿದ್ರೆ, ಬೇರೆ ಸ್ತ್ರೀಯನ್ನ ಅಥವಾ ಬೇರೆ ಒಂದು ಹೆಣ್ಣನ್ನ ಆಸೆ ಪಡ್ತಾ ಇರ್ತಕ್ಕಂಥದ್ದು, ಬೇರೆ ಒಂದು ಸ್ತ್ರೀಯ ಸಹವಾಸವನ್ನು ಮಾಡ್ತಾ ಇದ್ದಾರೆ, ನನ್ನ ಬಗ್ಗೆ ಪ್ರೀತಿ ಒಲವೇ ಕಡಿಮೆ ಆಗ್ತಿರ್ತಕ್ಕಂಥದ್ದು, ಬೇರೆ ಸ್ತ್ರೀ ಸಹವಾಸ ಮಾಡ್ತಕ್ಕಂಥದ್ದು. ಅಥವಾ ಗಂಡ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು ಕೂಡ ಸ್ತ್ರೀ ಏನು ಮಾಡ್ತಕ್ಕಂಥದ್ದು, ಪರಪುರುಷ ಅಂದರೆ ಬೇರೆ ಪುರುಷನನ್ನ ಏನು ಮಾಡ್ತಕ್ಕಂಥದ್ದು, ವ್ಯಾಮೋಹಿಸ್ತಕ್ಕಂಥದ್ದು, ಇದೆಲ್ಲ ಹೆಚ್ಚಾಗ್ತಿರ್ತಕ್ಕಂಥದ್ದು. ಈ ರೀತಿ ಆದಾಗ ಅಂದರೆ ಗಂಡ ಹೆಂಡತಿಯ ಒಂದು ಪ್ರೀತಿಯನ್ನು ತಿರಸ್ಕಾರ ಮಾಡಿದಾಗ, ಹೆಂಡತಿಯನ್ನು ದೂಷಣೆ ಮಾಡಿದಾಗ, ಅವಳಿಗೆ ಕಿರುಕುಳ ಕೊಟ್ಟಾಗ, ತೊಂದರೆಯನ್ನು ಕೊಟ್ಟಾಗ, ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆಗಳನ್ನು ಮಾಡಿದಾಗ ಆ ಒಂದು ಸ್ತ್ರೀಗೆ ಏನಾಗುತ್ತೆ ಕೇಳಿದ್ರೆ ಆ ಸಂಸಾರ ಬೇಡ ಅನ್ಸುತ್ತೆ. ಎಷ್ಟೋ ಜನ ಇದರಿಂದ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳ್ತಾರೆ. ಹಾ ಅಂದ್ರೆ ಏನು, ನಿರ್ದಾಕ್ಷಿಣ್ಯವಾಗಿ ಜೀವ ತೆಗೆದುಕೊಳ್ತಾರೆ, ನಿರ್ದಾಕ್ಷಿಣ್ಯವಾಗಿ ಡಿವೋರ್ಸ್ ಅಂತಕ್ಕಂಥ ವಿಚಾರಕ್ಕೆ ಹೋಗ್ತಾರೆ, ಕೋರ್ಟಿಗೆ ಹೋಗ್ತಾರೆ. ಇನ್ನೂ ಬೇರೆ ಬೇರೆ ಕೆಲವು ಎಷ್ಟೋ ಜನ ಹೆಣ್ಮಕ್ಳು ಅಸಹಾಯಕತೆಯಿಂದ ಜೀವನ ಮಾಡ್ತಾ ಇರ್ತಾರೆ. ಈ ಎಲ್ಲದಕ್ಕೂ ಒಂದಿಷ್ಟು ಸುಲಭ ಪರಿಹಾರಗಳನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಬೋದು, ಇದಕ್ಕೆ ಪರಿಹಾರ ಅಂತಕ್ಕಂಥದ್ದನ್ನು ಹೇಗೆ ನಾವು ಮಾಡ್ಕೊಳ್ಬೋದು ಅಂತಕ್ಕಂಥ ವಿಚಾರವನ್ನು ಇವತ್ತಿನ ದಿವಸದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ.
ಪರಸ್ತ್ರೀ ವ್ಯಾಮೋಹ ಅಥವಾ ಪರಪುರುಷ ವ್ಯಾಮೋಹ. ಹ್ಮ್ ಗಂಡ ಯಾವಾಗಲೂ ಕೂಡ ತನ್ನ ಜೊತೆಗೆ ಪ್ರೀತಿಯಿಂದ ನಡ್ಕೊಳ್ಬೇಕು, ಅಥವಾ ಹೆಂಡತಿ ಯಾವಾಗಲೂ ಕೂಡ ತನ್ನ ಜೊತೆಗೆ ಪ್ರೀತಿ ನಡ್ಕೊಳ್ಬೇಕು. ಪರಸ್ಪರ ಸಹಬಾಳ್ವೆ, ಪ್ರೀತಿ, ನಂಬಿಕೆ ಅಂತಕ್ಕಂಥದ್ದು, ಪರಸ್ಪರ ಹೊಂದಾಣಿಕೆ ಅಂತ ಅಂತಕ್ಕಂಥದ್ದು ಯಾವಾಗಲೂ ಈಚೆ ಇರಬೇಕು ಸ್ವಾಮಿ. ಇದಕ್ಕೆ ನಾವು ಏನು ಮಾಡ್ಬೋದು? ಪ್ರತಿನಿತ್ಯ ನಾವು ಪೂಜೆ ಪುನಸ್ಕಾರ ಮಾಡೋದ್ರಿಂದ ಸರಿ ಹೋಗುತ್ತಾ? ಅಥವಾ ಪ್ರತಿನಿತ್ಯ ದೇವಸ್ಥಾನಕ್ಕೆ ಹೋಗೋದ್ರಿಂದ ಸರಿ ಹೋಗುತ್ತಾ? ಅಥವಾ ಯಾರಿಗೋ ದಾನ ಧರ್ಮ ಮಾಡೋದ್ರಿಂದ ಸರಿ ಹೋಗುತ್ತಾ? ಅಥವಾ ಕಾಶಿ ರಾಮೇಶ್ವರ ಪುಣ್ಯಕ್ಷೇತ್ರ ಹೋಗೋದ್ರಿಂದ ಸರಿ ಹೋಗುತ್ತಾ? ಇಲ್ಲ. ಅದಿಷ್ಟು ಕೂಡ ಪುಣ್ಯವನ್ನು ಪಡ್ಕೊಳ್ಳಿಕ್ಕೆ ನಾವು ಮಾಡ್ತಕ್ಕಂಥ ಬೇರೆ ಬೇರೆ ವಿಧಾನಗಳಾಗಿ. ಆದರೆ ಗಂಡ ಹೆಂಡತಿ ಯಾವಾಗಲೂ ಕೂಡ ಪರಸ್ಪರ ಹೊಂದಾಣಿಕೆ, ಪ್ರೀತಿಯಿಂದ ಯಾರೇ ನಮ್ಮ ಸಂಸಾರವನ್ನು ಕೂಡ ಹಾಳು ಮಾಡಲಿಕ್ಕೆ ಪ್ರಯತ್ನ ಪಟ್ಟರೂ ಕೂಡ, ಅಂದರೆ ಬೇರೆ ಗಂಡ ಹೆಂಡತಿ ಚೆನ್ನಾಗಿದ್ರು ಕೂಡ ಎಷ್ಟೋ ಜನ ಇರ್ತಾರೆ ದುರ್ಜನರು ಅಲ್ವಾ? ಆ ಸಂಸಾರವನ್ನು ಹಾಳು ಮಾಡಲಿಕ್ಕೆ ಬೇರೆ ಬೇರೆ ಪ್ರಯೋಗಗಳು ಮಾಡ್ತಕ್ಕಂಥದ್ದು, ಆ ತಮ್ಮ ಜೊತೆಗೆ ಏನು ಆಕರ್ಷಣೆ ಮಾಡ್ತಕ್ಕಂಥದ್ದು ಪರಸ್ತ್ರೀಯರು ಅಥವಾ ಪರಪುರುಷರು, ಆ ಅವರ ಸಂಸಾರವನ್ನು ಏನು ಮಾಡ್ತಕ್ಕಂಥದ್ದು ಕೇಳಿದ್ರೆ ಹಾಳು ಮಾಡ್ತಕ್ಕಂಥ ಕೆಲಸ ಮಾಡ್ತಿರ್ತಾರೆ. ಇದಕ್ಕೆ ನಿಜವಾದ ಒಂದು ಗಂಡ ಹೆಂಡತಿ ಏನು ಮಾಡ್ಬೋದು ಅಂತಕ್ಕಂಥ ವಿಚಾರವನ್ನು ನೋಡಿದಾಗ, ಗಂಡ ಏನಾದ್ರು ಪರಸ್ತ್ರೀ ವ್ಯಾಮೋಹದಲ್ಲಿ ಇದ್ದಲ್ಲಿ, ಅಂದರೆ ಬೇರೆ ಒಂದು ಹೆಣ್ಣಿನ ಸಹವಾಸ ಮಾಡ್ತಾ ಇದ್ರೆ, ಅಥವಾ ಹೆಂಡತಿ ಜೊತೆ ಜಗಳ ಆಡ್ತಾ ಇದ್ರೆ, ಸಂಸಾರದಲ್ಲಿ ಕಿತ್ತಾಟ ಹೆಚ್ಚಿಗೆ ಇದ್ರೆ ಏನು ಮಾಡ್ಬೋದು ಅಂತಕ್ಕಂಥ ವಿಚಾರ ನೋಡಿದಾಗ ಒಂದು ಸಿಂಪಲ್ ಆಗಿರತಕ್ಕಂತಹ ಸರಳವಾಗಿರತಕ್ಕಂಥ ವಿಧಾನವನ್ನು ಇವತ್ತು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ತಾವೆಲ್ಲರೂ ಇಲ್ಲಿ ಏನು ನೋಡ್ತಾ ಇದ್ದೀರಿ, ಇದಕ್ಕೆ ಎಡಮುರಿ ಹಾಗೂ ಬಲಮುರಿ ಹೇಳಿ ಕರಿತೀವಿ. ಕಾಣ್ತಾ ಇದೆ ನಿಮಗೆ? ಈ ಬೌಲಲ್ಲಿ ಏನು ಕಾಣ್ತಿದೆ, ಆಜ್ಯ ಪಾತ್ರೆಯಲ್ಲಿ ಏನು ಕಾಣ್ತಾ ಇದೆ, ಈ ಒಂದು ಆಜ್ಯ ಪಾತ್ರೆಯಲ್ಲಿ ಕಾಣ್ತಿರ್ತಕ್ಕಂಥದ್ದು ಎಡಮುರಿ ಹಾಗೂ ಬಲಮುರಿ ಅಂತ ಹೇಳಿ. ಹಾ, ಈ ಒಂದು ಬೇರಿನಿಂದ ನಿಮಗೆ ಏನು ಪ್ರಯೋಜನ ಆಗುತ್ತೆ, ಇದನ್ನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳ್ಕೊಟ್ಟಿರ್ತಾರೆ ನಿಮಗೆ, ಯಾವ ಯಾವ ರೀತಿ ಬಳಸ್ಬೋದು ಅಂತಕ್ಕಂಥ ವಿಚಾರವನ್ನ, ಯಾವ ಯಾವ ರೀತಿಯಾಗಿ ಈ ಒಂದು ಎಡಮುರಿ ಬಲಮುರಿ ನಮಗೆ ಪ್ರಯೋಜನವಾಗುತ್ತೆ. ಇದು ಒಂದು ಕೂಡ ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಆಯುರ್ವೇದಿಕ್ ಮೆಡಿಸನ್ ಅಂತ ಕೂಡ ಹೇಳ್ಬೋದು. ಇದನ್ನ ವನಸ್ಪತಿ ರೂಪದಲ್ಲೂ ಕೂಡ ನಾವು ಹಲವಾರು ಹೋಮ ಹವನಗಳಿಗೆ ಬಳಸ್ತೇವೆ. ಯಥೇಚ್ಛವಾಗಿ ಇದನ್ನು ಹೋಮ ಕಾರ್ಯಗಳಲ್ಲಿ ನಾವು ಬಳಸ್ತೀವಿ, ಯಜ್ಞದಲ್ಲಿ ಬಳಸ್ತಕ್ಕಂಥದ್ದು. ಹೋಮವನ್ನು ಮಾಡಲಿಕ್ಕೆ, ಪೂಜೆ ಪುನಸ್ಕಾರ ಮಾಡಲಿಕ್ಕೆ ಈ ಒಂದು ಎಡಮುರಿ ಬಲಮುರಿನ ನಾವು ಬಳಸ್ತಕ್ಕಂಥದ್ದು. ಇದನ್ನ ಯಾವ ರೀತಿಯಾಗಿ ನಾವು ಪ್ರಯೋಗ ಮಾಡಬೇಕು, ಇದನ್ನು ಯಾವ ರೀತಿಯಾಗಿ ಬಳಸಿದರೆ ಗಂಡ ಹೆಂಡತಿ ಮಧ್ಯೆ ವಿರಸಗಳು ಬರೋದಿಲ್ಲ, ಸಂಸಾರದಲ್ಲಿ ಕಿತ್ತಾಟ ಉಂಟಾಗೋದಿಲ್ಲ, ಗಂಡ ಹೆಂಡತಿ ಯಾವಾಗಲೂ ಕೂಡ ಚೆನ್ನಾಗಿರ್ತಾರೆ, ಹ್ಮ್ ಸಂಸಾರದ ಸುಖ ಅಂತಕ್ಕಂಥದ್ದು ಯಾವಾಗಲೂ ಇರುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡೋದಾದ್ರೆ, ಈ ಒಂದು ಎಡಮುರಿ ಹಾಗೂ ಬಲಮುರಿಯನ್ನ ಸಾಧ್ಯವಾದಲ್ಲಿ ಏನ್ ಮಾಡ್ಬೇಕು ಹೇಳಿದ್ರೆ, ನೋಡಿ ಇಲ್ಲಿದೆ ಎಡಮುರಿ ಹಾಗೂ ಬಲಮುರಿ, ಹ್ಮ್ ಕಾಣ್ತಿದ್ಯಾ? ಸಾಧ್ಯವಾದ್ರೆ ಏನ್ ಮಾಡ್ಬೇಕು ಹೇಳಿದ್ರೆ, ಇದನ್ನ ಅಮಾವಾಸ್ಯೆಯಂದು ಸಾಧ್ಯವಾದರೆ ಅಮಾವಾಸ್ಯೆಂದು ಏನು ಮಾಡಿ ಕೇಳಿದ್ರೆ, ಈ ಒಂದು ಎಡಮೂರಿ ಬಲಮುರಿಯನ್ನು ನಿಮಗೆ ಬೇರೆ ಬೇರೆ ಗ್ರಂಥಿಗೆ ಅಂಗಡಿಗಳಲ್ಲಿ, ಪೂಜಾ ಸಾಮಗ್ರಿಗಳನ್ನು ಮಾರ್ತಕ್ಕಂಥ ಗ್ರಂಥಿಗೆ ಅಂಗಡಿಗಳಲ್ಲಿ ಖಂಡಿತವಾಗ್ಲೂ ಸಿಗುತ್ತೆ, ಎಲ್ಲ ಕಡೆ ಕೂಡ ಅವೈಲೇಬಲ್ ಇರುತ್ತೆ, ಸರಿನಾ? ಇದನ್ನ ತೆಗೆದುಕೊಂಡು ಬರಬೇಕು. ಇದನ್ನ ಸಾಧ್ಯವಾದರೆ ಪಂಚಗವ್ಯದಿಂದ ಹಾಲು, ಮೊಸರು, ತುಪ್ಪ, ಗೋಮೂತ್ರ, ಗೋಮಯ ಈ ಐದನ್ನು ಕೂಡ ಮಿಶ್ರಣ ಮಾಡಿ ಸ್ವಲ್ಪ ಪ್ರಮಾಣದಲ್ಲಿ ಈ ಒಂದು ಎಡಮುರಿ ಬಲಮುರಿ ನೋಡ್ಬೇಕು, ಅದರಲ್ಲಿ ಅದ್ದಬೇಕು, ಅಂದರೆ ಶುದ್ಧಿ ಮಾಡಬೇಕು. ನೋಡಿ, ಪ್ರತಿ ಒಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ, ಏನೇ ಪದಾರ್ಥ ಇದ್ರೂ ಕೂಡ ಪಂಚಗವ್ಯ ಶುದ್ಧಿ ಮಾಡಿ ಅಂತ ಹೇಳ್ತೀನಿ ಅಲ್ವಾ? ಆ ಪಂಚಗವ್ಯ ಶುದ್ಧಿಯಿಂದ ಎಂತಹದ್ದೇ ಪದಾರ್ಥ ಇದ್ರೂ ಕೂಡ, ಏನೇ ಅಪವಿತ್ರತೆ ಆಗಿದ್ರೂ ಕೂಡ, ಅದು ಯಾವ ಸ್ಥಳದಿಂದ ಬೇಕಾದ್ರೂ ಬಂದಿರಲಿ, ಪಂಚಗವ್ಯದಿಂದ ಶುದ್ಧಿ ಮಾಡೋದ್ರಿಂದ ಎಂತಹ ಪದಾರ್ಥ ಆದ್ರೂ ಕೂಡ ಪರಿಶುದ್ಧಿ ಆಗ್ತಕ್ಕಂಥ. ಅದಕ್ಕೆ ಹೋಮ ಹವನ ಮಾಡೋ ಸಂದರ್ಭದಲ್ಲಿ, ಪೂಜೆ ಪುನಸ್ಕಾರ ಮಾಡೋ ಸಂದರ್ಭದಲ್ಲಿ ಪ್ರತಿ ಪದಾರ್ಥಗಳನ್ನು ಕೂಡ ಪಂಚಗವ್ಯದಿಂದ ಆತ್ಮಶುದ್ಧಿ, ದೇಹ ಶುದ್ಧಿ, ಪೂಜಾ ದ್ರವ್ಯಾಣ ಶುದ್ಧಿ, ಕಲಶುದ್ಧಿ, ಮಂಡಲ ಶುದ್ಧಿ ಹೇಳ್ಕೊಂಡು ನಾವು ಪ್ರೋಕ್ಷಣೆ ಮಾಡ್ಕೊಂಡೆ ಪೂಜೆ ಮಾಡ್ತಕ್ಕಂಥದ್ದು ಪಂಚಗವ್ಯದಿಂದ. ಹಾಗಾಗಿ ಆ ಪಂಚಗವ್ಯದಲ್ಲಿ ಇದನ್ನು ಶುದ್ಧಿ ಮಾಡ್ಕೊಳ್ತಕ್ಕಂಥದ್ದು. ಇನ್ನು ಎರಡನೇ ವಿಧಾನ ಏನು ಕೇಳಿದ್ರೆ, ಸಾಧ್ಯವಾದರೆ ಇದು ಶುದ್ಧಿ ಆದ ಮೇಲೆ ಅಮಾವಾಸ್ಯೆಯಿಂದಂದು ರಾತ್ರಿ ಸಂದರ್ಭದಲ್ಲಿ, ಅಮಾವಾಸ್ಯೆಯ ರಾತ್ರಿ ಸಂದರ್ಭದಲ್ಲಿ ಇದಕ್ಕೆ ಕೆಂಪು ಬಣ್ಣದ ಒಂದು ದಾರ, ಕೆಂಪು ವರ್ಣದ ದಾರ ಹಾಗೂ ಹಳದಿ ಬಣ್ಣದ ದಾರ, ಕೆಂಪು ವರ್ಣದ ದಾರ ಹಾಗೂ ಅರಿಶಿಣ ಬಣ್ಣ ಅಥವಾ ಹಳದಿ ಬಣ್ಣ ಹೇಳ್ತೀವಿ. ಆ ಒಂದು ದಾರದಿಂದ ಏನು ಮಾಡ್ಬೇಕು ಹೇಳಿದ್ರೆ, ಫಸ್ಟು ಅರಿಶಿಣ ವರ್ಣದ ಒಂದು ಬಣ್ಣದಿಂದ, ಬಣ್ಣದ ಒಂದು ದಾರದಿಂದ ಇದಕ್ಕೆ ಏನು ಮಾಡಬೇಕು, ಈ ರೀತಿಯಾಗಿ ಸುತ್ತಬೇಕು, ಸರಿನಾ? ಜೊತೆಗೆ ಸಾಧ್ಯವಾದರೆ ಒಂದು ಒಂಬತ್ತು ಬಾರಿ, ಅಂದರೆ ಒಂಬತ್ತು ದಾರದಷ್ಟು ಏನು ಮಾಡ್ಬೇಕು ಹೇಳಿದ್ರೆ ಒಂಬತ್ತು ರೌಂಡ್ ಅಂತ ಹೇಳ್ತೀರಿ, ಒಂಬತ್ತು ರೌಂಡ್ ಅಷ್ಟು ಇದನ್ನು ಸುತ್ತಕ್ಕದು. ಜೊತೆಗೆ ಅದೇ ರೀತಿಯಾಗಿ ಉಲ್ಟಾ ಈ ರೀತಿಯಾಗಿ ಹಿಡಿದು ಕೆಂಪು ದಾರವನ್ನು ಒಂಬತ್ತು ಬಾರಿ ಸುತ್ತಕ್ಕಂಥದ್ದು, ಒಂಬತ್ತು ನೂಲಷ್ಟು, ಒಂಬತ್ತು ರೌಂಡ್ನಷ್ಟು ಸುತ್ತಕ್ಕಂಥದ್ದು. ಈ ರೀತಿಯಾಗಿ ಸುತ್ತಿದ ಬಳಿಕ ಆ ಒಂದು ಎಡಮುಲಿ ಬಲಮುಲಿ ಏನಿರುತ್ತೆ, ಎಡ ಎಡಮುರಿ ಹಾಗೂ ಬಲಮುರಿಯನ್ನು ದಾರದಿಂದ ಭದ್ರಪಡಿಸಿ ನಂತರದಲ್ಲಿ ಸಾಧ್ಯವಾದರೆ ಒಂದು ಕೆಂಪು ಬಟ್ಟೆಯಲ್ಲಿ, ಸಾಧ್ಯವಾದರೆ ಒಂದು ಕೆಂಪು ಬಟ್ಟೆಯಲ್ಲಿ ಅದನ್ನು ಭದ್ರಪಡಿಸಿ ಅದನ್ನು ಮತ್ತೊಂದು ಸಾರಿ ಅರಿಶಿನ ಹಾಗೂ ಕುಂಕುಮ ದಾರದಿಂದ, ಹಳದಿ ಹಾಗೂ ಕೆಂಪು ಕುಂಕುಮದ ಕೆಂಪು ಬಣ್ಣದ ಒಂದು ದಾರದಿಂದ ಮತ್ತೆ ಮೂರು ಸಾರಿ ಸುತ್ತಬಿಟ್ಟು ಏನು ಮಾಡ್ಬೇಕು ಹೇಳಿದ್ರೆ, ಅದನ್ನು ನೀವು ಬಳಸ್ತಕ್ಕಂತಹ ಕಬೋರ್ಡ್, ಬಟ್ಟೆ ಕಬೋರ್ಡ್ ಅಂತ ಹೇಳ್ತೀವಿ. ನೀವು ಬಳಸ್ತಕ್ಕಂತಹ ಬಟ್ಟೆ ಕಬೋರ್ಡ್ ಏನಿರುತ್ತೆ, ನಿಮ್ಮ ಗಂಡ ಹಾಗೂ ಹೆಂಡತಿಯ ಹಾಕೊಳ್ತಕ್ಕಂಥ ಧರಿಸ್ತಕ್ಕಂಥ ಉಡುಪುಗಳೇನಿರುತ್ತೆ, ಅಂದರೆ ವಸ್ತ್ರಗಳು, ಬಟ್ಟೆಗಳೇನಿರುತ್ತೆ, ಆ ಸ್ಥಳದಲ್ಲಿ ಏನು ಕೇಳಿದ್ರೆ ಅದನ್ನು ಇಡ್ತಕ್ಕಂಥದ್ದು. ಅಮಾವಾಸ್ಯೆಯಿಂದ ಇದನ್ನು ತೆಗೆದುಕೊಂಡು ಬರಬೇಕು. ಈ ರೀತಿಯಾಗಿ ದಾರದಿಂದ ಪಂಚಗವ್ಯದಿಂದ ಶುದ್ಧಿ ಮಾಡಬೇಕು, ದಾರದಿಂದ ಸುತ್ತಬೇಕು, ಕೆಂಪು ಬಟ್ಟೆಯಿಂದ ಭದ್ರಪಡಿಸಬೇಕು. ಜೊತೆಗೆ ಏನು ಮಾಡಿ ಕೇಳಿದ್ರೆ, ಇದನ್ನು ದೇವರ ಮನೆಯಲ್ಲಿಟ್ಟು ಮಹಾಗಣಪತಿಯ ಪ್ರಾರ್ಥನೆಯನ್ನ ಸ್ತುತಿಯನ್ನ ಮಾಡಿಕೊಂಡು ಅದಕ್ಕೆ ಮಹಾಗಣಪತಿಯ ಏನು ಕೇಳಿದ್ರೆ ಅಷ್ಟೋತ್ತರಗಳಿಂದ ಏನು ಮಾಡಬೇಕು, ಸಾಧ್ಯವಾದರೆ ಕುಂಕುಮ ವರ್ಣ ಪುಷ್ಪಗಳು ಅಂದರೆ ಕೆಂಪು ಪುಷ್ಪ ಹಾಗೂ ಕುಂಕುಮಾಕ್ಷತೆಯಿಂದ ಮಹಾಗಣಪತಿಯ ಅಷ್ಟೋತ್ತರಗಳನ್ನು ಪಡಿಸಿ ಅದಕ್ಕೆ ಧೂಪ ದೀಪ ಹಾಗೂ ಮಂಗಳಾರತಿಯನ್ನು ಮಾಡಿಕೊಂಡು ಜೊ ನಂತರದಲ್ಲಿ ಏನು ಮಾಡ್ಬೇಕು ಹೇಳಿದ್ರೆ ಅದನ್ನು ಸಾಧ್ಯವಾದರೆ ತೆಗೆದುಕೊಂಡು ಹೋಗಿ ನೀವು ಬಳಸ್ತಕ್ಕಂಥ ವಸ್ತ್ರಗಳ ಅಂದರೆ ಬಟ್ಟೆಗಳ ಕಬೋರ್ಡ್ನಲ್ಲಿ ಇಡ್ತಕ್ಕಂಥದ್ದು. ಇದನ್ನ ಯಾವ್ಯಾಗ ಮಾಡ್ಬೋದು ಸ್ವಾಮಿ ಅಂತ ಕೇಳಿದಾಗ ಪ್ರತಿ ಅಮಾವಾಸ್ಯೆಯಂದು ಈ ರೀತಿಯಾಗಿ ಇದನ್ನು ಮಾಡ್ತಾ ಹೋಗಬೇಕು. ಒಂದು ಅಮಾವಾಸ್ಯೆ ಇಟ್ಟ ಮೇಲೆ ನೆಕ್ಸ್ಟ್ ಅಮಾವಾಸ್ಯೆ ಬಂದಾಗಲೇ ಆ ಒಂದು ಕಬೋರ್ಡ್ನಿಂದ ಅದನ್ನು ತೆಗೆದು ನಿರ್ಜನ ಪ್ರದೇಶ ಅಥವಾ ಹರಿತಕ್ಕಂಥ ನೀರಿನಲ್ಲಿ, ನಿರ್ಜನ ಪ್ರದೇಶ ಅಂದರೆ ಯಾರೋ ಓಡಾಡಿರ್ತಕ್ಕಂತಹ ಸ್ಥಳ ಅಥವಾ ನಿ ಹರಿಯತಕ್ಕಂಥ ನೀರು, ನದಿ ಹಳ್ಳ ಕೊಳ್ಳ ಇರ್ತಕ್ಕಂಥ ನೀರಿನಲ್ಲಿ ಅದನ್ನು ತೆಗೆದುಕೊಂಡು ಹೋಗಿ ಬಿಸಾಡ್ತಕ್ಕಂಥದ್ದು. ಮತ್ತೆ ತಿರ್ಗಾ ಅಮಾವಾಸ್ಯೆಯಂದೇ ಮತ್ತೊಂದು ಮತ್ತೊಂದು ವಿಧಾನದಲ್ಲಿ ಏನು ಮಾಡ್ತಕ್ಕಂಥದ್ದು, ಮತ್ತೆ ಎರಡು ಎಡಮುರಿ ಹಾಗೂ ಬಲ ತೆಗೆದುಕೊಂಡು ಮತ್ತೆ ಇದೇ ವಿಧಾನವನ್ನು ಕಂಟಿನ್ಯೂ ಮಾಡಿಕೊಂಡು ಮಹಾಗಣಪತಿ ಹತ್ರ ಇಟ್ಟು ಮಹಾಗಣಪತಿ ಅಷ್ಟೋತ್ತರಗಳನ್ನು ಮಾಡಿ ಏನು ಮಾಡ್ತದೆ ಕೇಳಿದ್ರೆ ಪೂಜೆಯನ್ನು ಮಾಡ್ಕೊಂಡು ಮತ್ತೆ ಅದನ್ನಲ್ಲಿ ಆ ಕಬೋರ್ಡ್ನಲ್ಲಿ ಇಡ್ತಕ್ಕಂಥದ್ದು. ಇದರಿಂದ ಏನಾಗುತ್ತೆ ಸ್ವಾಮಿ ಅನ್ನೋದು ನೋಡೋದಾದ್ರೆ, ಇದರಿಂದ ಗಂಡ ಹೆಂಡತಿ ಮಧ್ಯೆ ಪರಸ್ಪರ ಪ್ರೀತಿ ಉಂಟಾಗ್ತಕ್ಕಂಥದ್ದು, ಸಾಮರಸ್ಯ ಹೆಚ್ಚಾಗುತ್ತೆ, ಹೊಂದಾಣಿಕೆ ಹೆಚ್ಚಾಗುತ್ತೆ. ಅಕಸ್ಮಾತ್ ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿ ಪರಪುರುಷ ವ್ಯಾಮೋಹ ಅಥವಾ ಪರಪುರುಷ ವ್ಯಾಮೋಹ ಅಥವಾ ಪರಸ್ತ್ರೀ ವ್ಯಾಮೋಹ, ಬೇರೆ ಹೆಣ್ಮಕ್ಳ ಬಗ್ಗೆ ಆಸಕ್ತಿ ಇದ್ದಲ್ಲಿ ಅಥವಾ ಬೇರೆ ಗಂಡ್ಮಕ್ಳ ಬಗ್ಗೆ ಆಸಕ್ತಿ ಇದ್ದಲ್ಲಿ, ಇದೆಲ್ಲವೂ ಕೂಡ ಏನಾಗುತ್ತೆ ಕೇಳಿದ್ರೆ ಯಾವುದಾದ್ರೂ ಒಂದು ಕಾರಣಕ್ಕೆ ದೂರವಾಗ್ತಾ ಹೋಗುತ್ತೆ. ನಿಮ್ಮ ಒಂದು ಗಂಡ ಅಥವಾ ಹೆಂಡತಿ ಅಂತ ಕೇಳಿದ್ರೆ ನಿಮ್ಮ ಮೇಲೆ ಪರಸ್ಪರ ಪ್ರೀತಿ ನಂಬಿಕೆಯನ್ನು ತೋರಿಸ್ತಾ ತೋರಿಸ್ತಕ್ಕಂಥದ್ದು. ಸಂಸಾರದಲ್ಲಿ ವಿರಸ ಕಡಿಮೆ ಆಗುತ್ತೆ, ಸಂಸಾರದಲ್ಲಿ ಪ್ರೀತಿ ಹೆಚ್ಚಾಗುತ್ತೆ. ಜೊತೆಗೆ ಗಂಡ ಅಥವಾ ನಿಮ್ಮ ಹೆಂಡತಿ ಪರಸ್ಪರ ಗೌರವದಿಂದ ನಿಮ್ಮನ್ನು ನೋಡ್ತಾರೆ. ಆ ಸಂಸಾರ ಅಂತಕ್ಕಂಥದ್ದು ತುಂಬ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದು. ಹ್ಮ್ ಈ ಒಂದು ಪ್ರಯೋಗವನ್ನು ತಾವೆಲ್ಲರೂ ಕೂಡ ಮಾಡ್ತೀರಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ನಾನು ಇಲ್ಲಿಗೆ ಸಂಪೂರ್ಣ ಮಾಡ್ತೀನಿ. ಮತ್ತೊಂದು ವಿಚಾರದಲ್ಲಿ ನೋಡೋದಾದ್ರೆ ಈ ಒಂದು ಎಡಮುರಿ ಬಲಮುರಿಯನ್ನು ವ್ಯಾಪಾರದಲ್ಲಾಗಿರ್ಬೋದು, ಬೇರೆ ಬೇರೆ ದೃಷ್ಟಿದೋಷಗಳಿಗಾಗಿರ್ಬೋದು, ಯಾವ ರೀತಿಯಾಗಿ ಬಳಸ್ಬೋದು ಅಥವಾ ಸಂತಾನ ದೃಷ್ಟಿಯಿಂದ ಯಾವ ರೀತಿ ಬಳಸ್ಬೋದು ಅಂತಕ್ಕಂಥ ವಿಚಾರವನ್ನು ಮುಂದಿನ ಸಂಚಿಕೆಯಲ್ಲಿ ಖಂಡಿತವಾಗ್ಲೂ ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಅಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೆಯದಾಗಲಿ.